ನಿನ್ನೆ ಮೊನ್ನೆ ಮೊನ್ನೆ ನಡೆದಂತ ಸೆಕೆಂಡ್ PUC ರಿಸಲ್ಟ್ನಲ್ಲಿ ಏನು ಫಲಿತಾಂಶ ಬಂತು, ಫಲಿತಾಂಶದಲ್ಲಿ ನಮ್ಮ ಹಿರಿಮನೆ ಮಳಲಿ ಗ್ರಾಮದ ಹಿರಿಮನೆ ಪಾಂಡುರಂಗ ಮತ್ತು ಶೈಲಾ ಅವರ ಪುತ್ರ ಪ್ರಜ್ವಲ್ ಅವನು ಶಿವಮೊಗ್ಗ ಜಿಲ್ಲೆಗೆ ಟಾಪರ್ ಆಗಿ ಇವತ್ತು ಫಲಿತಾಂಶ ಬಂದಿದೆ. ನಮಗೆ ಅಂದ್ರೆ ಖುಷಿ ಕೊಟ್ಟಂತ ವಿಚಾರ ಅಂತ ಹೇಳಿದ್ರೆ, ಅವನು ನಮ್ಮ ಊರಿಗೂ ಹೆಮ್ಮೆ ತಂದಿದ್ದಾನೆ, ಹಾಗೇನೆ ನಮ್ಮ ತಾಲೂಕಿಗೂ ಹೆಮ್ಮೆ ತಂದಿದ್ದಾನೆ, ಜಿಲ್ಲೆಗೂ ಹೆಮ್ಮೆ ತಂದಿದ್ದಾನೆ. ಅದ್ರ ಜೊತೆಗೆ ಅವನು ಓದಿರುವಂತ ಸ್ಕೂಲ್ಗಳನ್ನ ನಾವು ಗಮನಿಸಿದಾಗ, ಓದಿರುವಂಥದ್ದು ಕನ್ನಡ ಮೀಡಿಯಂನಲ್ಲಿ ಇಲ್ಲಿ ನೂಲಿಗೆರೆ ಶಾಲೆ, ನೂಲಿಗೆರೆ ಶಾಲೆಯಿಂದ ನಮ್ಮ ಗೌರ್ಮೆಂಟ್ ಹೈಸ್ಕೂಲು ಮಳಲಿ, ಮೊದಲು ಇಲ್ಲಿ ನಮ್ಮ ಮಳಲಿ ಗ್ರಾಮದ ಮಳಲಿ ಶಾಲೆನಲ್ಲಿ ಅಲ್ಲಿ ಅವನು ಬಾಲ್ಯದ ವ್ಯಾಸಂಗವನ್ನ ಮಾಡಿ, ಜೊತೆಗೆ ನೂಲಿಗೆರೆ ಶಾಲೆ, ನೂಲಿಗೆರೆ ಶಾಲೆಯಿಂದ ಗೌರ್ಮೆಂಟ್ ಹೈಸ್ಕೂಲ್ ಅಲ್ಲಿ ಅವನು ಚಿಕ್ಕಪೇಟೆ ಓದನ್ನ ಕಲಿತು, ಈಗ ಬೇರೆ ಮಕ್ಕಳಿಗೆ ಈಗ ಶಿವಮೊಗ್ಗ ಒಂದು ಪ್ರತಿಷ್ಠಿತ ಕಾಲೇಜಿನಲ್ಲಿ ಅವನು ಫಲಿತಾಂಶ ಒಂದು ಶಿವಮೊಗ್ಗ ಜಿಲ್ಲೆಗೆ ಫಸ್ಟ್ ಬಂದಿದೆ ಅಂತ ಹೇಳಿದ್ರೆ, ಅಲ್ಲಿ ಇರ್ತಕ್ಕಂತಹ ಮಕ್ಕಳುಗಳಿಗೆಲ್ಲರೂ ಕೂಡ ಇಂಗ್ಲಿಷ್ ಮೀಡಿಯಂ ಇಂದ ಅವರು ಸಣ್ಣ ಬಾಲ್ಯದ ವ್ಯವಸ್ಥೆಯಿಂದನೇ ಅವರು ವಿದ್ಯಾಭ್ಯಾಸ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಕಲ್ತಿರ್ತಾರೆ. ಅವನಿಲ್ಲಿ 2ರಿಂದ 3 ಕಿಲೋಮೀಟರ್ ದೂರ ನಡ್ಕೊಂಡು ಹೋಗಿ ಶಾಲೆಗೆ ಹೋಗಿ ಹೈಸ್ಕೂಲಿಗೆ ಹೋಗಿ ವಿದ್ಯಾಭ್ಯಾಸವನ್ನ ಮಾಡಿರುವಂಥದ್ದು. ಹಾಗಾಗಿ ಅವನ ವಿದ್ಯಾಭ್ಯಾಸ ಇವತ್ತು ಫಲಿತಾಂಶ ತುಂಬಾ ಖುಷಿ ಕೊಟ್ಟಿದೆ. ಯಾಕಂದ್ರೆ ತುಂಬಾ ಕಠಿಣವಾದ ಪರಿಶ್ರಮವನ್ನ ಹಾಕಿದ್ದಾನೆ. ಜೊತೆಗೆ ಯಾವುದೇ ರೀತಿಯಾದ ಅವನಿಗೆ ಓದಿನಲ್ಲಿ ಇಲ್ಲಿ ಕಲಿಸಿದಂತ ಮಾಸ್ಟರ್ಗಳು ಏನ್ ವಿದ್ಯೆಯನ್ನು ಹೇಳ್ಕೊಟ್ಟಿದ್ದಾರೆ ಅಷ್ಟೇ ವಿದ್ಯೆ, ಮತ್ತೆ ಯಾವ್ದೋ ಟ್ಯೂಷನ್ ಅದು ಇದು ಯಾವ್ದು ಕೂಡ ಅವನು ಪಡಿಲಿಲ್ಲ. ಅವನೇ ಸ್ವತಃ ಓದಿ ಇಂತಹ ಒಂದು ಸಾಧನೆಯನ್ನ ಮಾಡಿದ್ದಾನೆ. ಮತ್ತು ಸಾಮಾನ್ಯ ರೈತ ಕುಟುಂಬದಲ್ಲಿ ಇರ್ತಕ್ಕಂತ ಪಾಂಡುರಂಗ ಮತ್ತು ಶೈಲ ದಂಪತಿಗಳು ಇವತ್ತು ಯಾವುದೇ ಕಷ್ಟ, ನಮಗೆ ಬಂದಿರುವಂತ ಕಷ್ಟ ನಮ್ಮ ಮಕ್ಕಳು ಕಷ್ಟ ಅನುಭವಿಸ್ಬಾರ್ದು. ಯಾಕಂದ್ರೆ ಮೊನ್ನೆ ನಾವು ಸುಮ್ನೆ ಜನರಲ್ ಆಗಿ ಮಾತಾಡ್ದಾಗ್ಲೂ ಕೂಡ ನಮ್ಮ ಮಕ್ಕಳಿಗೆ ಕಷ್ಟವನ್ನೇ ತೋರ್ಸಿಲ್ಲ ನಾವು ಅನ್ನುವಂಥದ್ದು ಮಾತು. ಯಾಕಂದ್ರೆ ನಾವು ಕೂಡ ಎಲ್ಲ ಪೇರೆಂಟ್ಸ್ ಕೂಡ ನಾವು ಪಟ್ಟಂತ ಕಷ್ಟ ಮಕ್ಕಳು ಪಡಬಾರ್ದು ಅಂತ ಹೇಳಿ ನಾವೆಲ್ಲರೂ ಕೂಡ ಮಕ್ಕಳನ್ನ ಒಂದು ಉನ್ನತವಾದ, ನಮಗೆ ಎಷ್ಟೇ ಕಷ್ಟ ಇದ್ರೂ ಕೂಡ ಉತ್ತಮವಾದ ವಿದ್ಯಾಭ್ಯಾಸ ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮುಂದಾಗ್ತೀವಿ ಪೋಷಕರು. ಆದ್ರೆ ಅವನೆಲ್ಲೂ ಕೂಡ ದಾರಿ ತಪ್ಪದೆ, ಅವನು ಮೊನ್ನೆ ಮಾತಾಡ್ತಾ ಹೇಳ್ದ, ಎಲ್ರು ಹೇಳ್ತಾ ಇದ್ರು ನಮ್ಮ ಅಪ್ಪ ಅಮ್ಮಂಗೆ ಕಷ್ಟನೇ ತೋರಿಸ್ತಾ ಇಲ್ಲ ನಿಮ್ ಮಕ್ಕಳಿಗೆ ಈ ತರ ಬೆಳೆಸ್ತಿದ್ಯಾ ಅಂತ ಹೇಳಿ. ಆದ್ರೆ ನಾನೆಲ್ಲೂ ಕೂಡ ಅಂದ್ರೆ ಅದನ್ನ ಅವನು ಆ ಸುಖವನ್ನ ಎಲ್ಲೂ ಕೂಡ ದಾರಿ ತಪ್ಪಲಿಲ್ಲ. ಅವನು ಅಪ್ಪ ಅಮ್ಮನ್ ಕಷ್ಟ ಅಪ್ಪ ಅಮ್ಮ ತೋರಿಸದೇ ಇದ್ರು ಅವ್ನು ನೋಡ್ತಾ ಇದ್ದ ಅಪ್ಪ ಅಮ್ಮ ಏನ್ ಕಷ್ಟ ಪಡ್ತಿದ್ದಾರೆ ಅಂತ ಹೇಳಿ. ಅದನ್ನೆಲ್ಲ ಮನಗಂಡು ಅವನು ವಿದ್ಯೆಯನ್ನ ತುಂಬಾ ಚೆನ್ನಾಗಿ ಓದಿ ಇವತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಇವತ್ತು ಪ್ರಥಮ ಸ್ಥಾನದಲ್ಲಿ ಅವನು ಪಾಸಾಗಿದ್ದಾನೆ. ಜೊತೆಗೆ ನಮ್ಮ ಹಿರಿಮನೆ ಇರ್ಬೋದು, ಮಳಲಿ ಗ್ರಾಮ, ನಾವೆಲ್ಲ ಗ್ರಾಮಸ್ಥರು ಕೂಡ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇವೆ. ಮುಂದೆ ಕೂಡ ಭಗವಂತ ಅವನಿಗೆ ಉತ್ತಮವಾದಂತಹ ವಿದ್ಯಾಭ್ಯಾಸದಲ್ಲಿ ಉತ್ತಮವಾದಂತಹ ಶಿಕ್ಷಣ ದೊರೆತು ಅವನಿಗೆ ಭಗವಂತ ಇನ್ನೂ ಕೂಡ ಹೆಚ್ಚಿನ ಸಾಧನೆ ಮಾಡುವಂತಹ ಶಕ್ತಿ ಕೊಡ್ಲಿ ಅಂತ ಹೇಳಿ ಹಾರೈಸ್ತಾ, ಜೊತೆಗೆ ಅವನ ಮುಂದೆ ವಿದ್ಯಾಭ್ಯಾಸಕ್ಕೆ ಏನೇನ್ ಸಹಕಾರ ಮಾಡ್ಬೇಕು ಅದೆಲ್ಲದನ್ನು ಕೂಡ ನಾವು ಇಲ್ಲಿದ್ದವರು ಖಂಡಿತವಾಗ್ಲೂ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷರು ದೇವೇಂದ್ರಪ್ಪ ಅವರ ನೇತೃತ್ವದ ನಾವೆಲ್ಲರೂ ಕೂಡ ನಿರ್ದೇಶಕರು ಇವತ್ತು ಇಲ್ಲಿಗೆ ಬರ್ಬೇಕು. ಯಾಕಂದ್ರೆ 95, 96 ಬಂದಂತವ್ರು ತುಂಬಾ ಜನ ವಿದ್ಯಾರ್ಥಿಗಳಿದ್ದಾರೆ. ಆದ್ರೆ ಇವತ್ತು ನಮ್ಮ ಸಮಾಜ ಕೂಡ ನಿಮ್ ಜೊತೆಗಿದೆ, ನಮ್ಮ ಒಕ್ಕಲಿಗ ಸಮಾಜ ಕೂಡ ನಿಮ್ಮ ಜೊತೆಗಿದೆ ಅನ್ನುವಂಥದ್ದನ್ನ ನಾವು ಅವರ ಮುಂದಿನ ಶಿಕ್ಷಣಕ್ಕಿರ್ಬೋದು, ಅವ್ರು ಮಾಡಿದಂತ ಸಾಧನೆಗೆ ನಾವೆಲ್ಲರೂ ಕೂಡ ಪ್ರೋತ್ಸಾಹ ಕೊಡೋ ನಿಟ್ಟಿನಲ್ಲಿ ಇವತ್ತು ಬಂದಿರುವಂತದ್ದು. ಇದು ಮುಂದೆ ಇಲ್ಲಿರ್ತಕ್ಕಂಥ ಸುಮಾರು ಜನ ಮಕ್ಕಳಿದ್ದಾರೆ, ಇದೆಲ್ರಿಗೂ ಕೂಡ ಅವನು ಸ್ಫೂರ್ತಿಯಾಗಿದ್ದಾನೆ. ಇದನ್ನ ತಗೊಂಡು ಇನ್ನು ಉಳಿದಂತಹ ಮಕ್ಕಳು ಕೂಡ ನಾವು ಕೂಡ ಈ ತರ ಸಾಧನೆ ಮಾಡ್ಬೇಕು ಅಂತ ಅನ್ಕೊಂಡು ಈ ಹಾದಿನಲ್ಲಿ ನಡಿಬೇಕು. ಇವತ್ತು ನಾವು ತಾಲೂಕು ಒಕ್ಕಲಿಗ ಸಮಾಜದಿಂದ ಬಂದು ಅವನನ್ನ ನಾನು ಅಧ್ಯಕ್ಷರ ಹತ್ರ ಹೇಳಿದಾಗ ಈ ತರ ಟಾಪರ್ ಆಗಿದ್ದಾನೆ, ನಮ್ಮ ಹಳ್ಳಿ ಹುಡುಗ ಒಬ್ಬ, ರೈತರ ಮಗ ಒಬ್ಬ ಈ ತರ ಟಾಪರ್ ಆಗಿದ್ದಾನೆ, ನಮ್ಮ ಸಮಾಜದ ಮಗ ಈ ತರ ಟಾಪರ್ ಆಗಿದ್ದಾನೆ, ನಾವೆಲ್ಲರೂ ಕೂಡ ಅವ್ರ ಮನೆಗೆ ಹೋಗಿ ಒಂದು ವಿಶ್ ಮಾಡಿ ಬರೋಣ. ಮುಂದೆ ಅವನು ಇನ್ನ ಉನ್ನತ ವಿದ್ಯಾಭ್ಯಾಸಕ್ಕೆ ಹೋಗ್ತಾನೆ. ನಾವು ಪ್ರತಿಭಾ ಪುರಸ್ಕಾರ ಅಂತ ಮಾಡಿದಾಗ ಅವರ ತಂದೆ ತಾಯಿನ ಕರಿಬೋದು ಬಿಟ್ರೆ ವಿದ್ಯಾರ್ಥಿಗಳು ಸಿಗೋದಿಲ್ಲ ನಮಗೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಪ್ರಜ್ವಲ್ನ ಮನೆಗೆ ಬಂದಿದೀವಿ. ಅವನ ಭವಿಷ್ಯ ಉತ್ತಮವಾಗ್ಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಹಾರೈಸ್ತೀವಿ.
ವಿಡಿಯೋ ನೋಡ್ತಾ ಇದ್ದೆ ನಾನು, ಸಂದರ್ಶನ ಮಾಡಿದ್ದಾರೆ. ಮುಖದಲ್ಲಿ ಇರ್ತಕ್ಕಂಥ ಸೌಮ್ಯ ಭಾವ ಸಜ್ಜನಿಕೆ ಒಬ್ಬ ಸ್ವಯಂ ಪ್ರತಿಭೆಯ ವಿದ್ಯಾರ್ಥಿ ಅಂತ ನನಗೆ ಗೊತ್ತಾಯಿತು. ನಿರಂಕಾರಿಯಾಗಿ ಕಾಣ್ತಾ ಇದೆ ಮುಖದಲ್ಲಿ. ಈ ವಿನಯ ವಿದ್ಯೆಯ ಮಾನದಂಡ ಬಹಳ ಮುಖ್ಯ ಅದು. ಆ ದೃಷ್ಟಿನಲ್ಲಿ ಆತ ಮುಂದೆ ಬಹುಶಃ ಉನ್ನತ ವ್ಯಕ್ತಿತ್ವವನ್ನು ಬಳಸ್ಕೊತಾನೆ ಅನ್ನೋದು ನನಗೆ ಮುಖ್ಯ. ಪರ್ಸೆಂಟೇಜ್ ತೆಗೆಯೋದು ಒಂದು ಭಾಗ, ಆದರೆ ಉತ್ತಮ ವ್ಯಕ್ತಿಯಾಗಿ ಸಮಾಜಕ್ಕೆ ಕೊಡುಗೆ ಕೊಡುವಂಥ ವ್ಯಕ್ತಿಯ ಬಾಳಲಿ ಅನ್ನೋದು ನನ್ನ ಹಾರೈಕೆ ಕೂಡ. ನಾವೇನು ಮಾಡಿದ್ವಿ ಅಂದರೆ, ಬೆಳಗ್ಗೆ ಸುಮಾರು ನಮ್ಮ ಸದಸ್ಯರುಗಳೆಲ್ಲ ತಿಳಿಸಿದಾಗ ನಮ್ಮಲ್ಲಿ ಒಂದು ಯೋಚನೆ ಇತ್ತು. ಈಗ ತುಂಬ ಜನ ಬಂದಿದ್ದಾರೆ, ಉತ್ತಮ ದರ್ಜೆಯಲ್ಲಿ 95% ಮೇಲೆಲ್ಲ ಬಂದರಿದ್ದಾರೆ. ಸೊ ನಾವು ಒಬ್ಬರ ಮನೆಗೆ ಹೋದಾಗ ಬಹುಶಃ ಎಲ್ಲರಿಗೂ ಮತ್ತೆ ಎಲ್ಲರೂ ತಪ್ಪು ಭಾವನೆಗಳು ಬರ್ಬೋದೇನೋ ಅಂದ್ಕೊಂಡು ನಾನು ಇಲ್ಲ ಒಂದ್ಸರಿ ನಾವೇ ಕರೆಸಿಬಿಟ್ಟು ಸಂಘದಿಂದ ಒಂದು ಒಳ್ಳೆ ರೀತಿ ಮಾಡೋಣ ಎಲ್ಲರಿಗೂ ಅಂತಕ್ಕಂಥ ಅಭಿಪ್ರಾಯ ಇತ್ತು. ಅವಾಗ ಹೇಳಿದ್ರೆ ಜಿಲ್ಲೆಗೆ ಟಾಪರ್ ಬಂದಿದ್ರೆ ಒಂದ್ಸರಿ ಹೋಗ್ಬಾರ್ದು ಅಂತ ಆಯಿತು. ಸರಿ ಓಕೆ ಅಂತ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ಏನೋ ನಮ್ಮದೇ ಆಗಿರ್ತಕ್ಕಂಥ ಶುಭ ಹಾರೈಕೆ ಜೊತೆಗೆ ಒಂದು ಶುಭ ಹಾರೈಕೆಯನ್ನು ಮಾಡ್ತಾಯಿದ್ವಿ. ಜೊತೆಗೆ ತಂದೆ ತಾಯಿ ಕೂಡ ನಾನು ನೋಡ್ದಂಗೆ ಭಾಳ ಬ್ರೈಟ್ ಇದ್ದಾರೆ ಅವರು. ಮಗ ಎಷ್ಟು ಸೌಮ್ಯ ಕಾಣ್ತಾನೆ, ಇವರು ಅಷ್ಟು ಮಾತಾಡಿದ್ರು ನಾನು ಆಶ್ಚರ್ಯಪಟ್ಟೆ ನಿನ್ನೆ ಸಂದರ್ಶನದಲ್ಲಿ. ತಂದೆಯವರು ಭಾಳ ಸೌಮ್ಯವಾದಿಗಳಿದ್ದಾರೆ, ತಮ್ಮ ಒಬ್ಬಿದ್ದಾನೆ, ಬಹುಶಃ ಅವನ ಗುರಿ ಏನಂತ ಗೊತ್ತಿಲ್ಲ. ಒಂದು ಮಾತು ಹೇಳಬಲ್ಲೆ ನಾನು, if you aim at the star at least you can reach at the moon ಅಂತ ಒಂದು ಮಾತಿದೆ. ನಮ್ಮ ಗುರಿ ಅನಂತವಾಗಿರ್ಬೇಕಾಗುತ್ತೆ. ಆಗ ಎಲ್ಲೋ ಒಂದು ಕಡೆ ನಾವು ಗುರಿ ಮುಟ್ಟೆ ಮುಟ್ತೀವಿ. ಹೋಗು, ಇದು ನನ್ನ ಹಾರೈಕೆ. ವಿನಯ, ವಿದ್ಯೆ ಮತ್ತು ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಸಂಸ್ಕಾರ ಕೊಡುವಂಥ ವ್ಯಕ್ತಿಗಳು ನೀವು ಬಾಳಿ ಅಂತಕ್ಕಂಥ ಶುಭ ಹಾರೈಕೆಗೆ ಜೊತೆಗೆ ಇಡೀ ನಮ್ಮ ಒಕ್ಕಲಿಗರ ಸಮುದಾಯ ನಿಮ್ಮ ಜೊತೆಗಿರ್ತದೆ. ಸಂಘದ ಪರವಾಗಿ ನಾನು ನಿಮಗೆ ಪೂರ್ವಕವಾಗಿ ಅಭಿನಂದನೆಗಳಲ್ಲ. ನಿಮಗೆ ನಿಮ್ಮ ಮಾತಾಪಿತರು ಹೆತ್ತವರು ಪುಣ್ಯವಂತರು, ಅವರಿಗೂ ಸಲ್ಲಿಸ್ತೇನೆ. ಇದನ್ನು ತಮ್ಮನ್ನು ಕೂಡ ಮಾಡ್ತೇನೆ ನನ್ನ ಅಭಿಲಾಷೆ ನಂದು. ದೇವರು ಒಳ್ಳೆ ಮಾಡಿ ಗ್ರಾಮಕ್ಕೆ ಮತ್ತು ನಮ್ಮ ನಗರ ಭಾಗಕ್ಕೆ ಪ್ರತಿ ಶಿವಮೊಗ್ಗ ಜಿಲ್ಲೆ ಅಂದಾಗ ಇದೆಲ್ಲ ನಾವು ಮತ್ತು ದೊಡ್ಡ ಹೆಮ್ಮೆ ಪಟ್ಕೊಳ್ತಕ್ಕಂಥದ್ದು.
ನಮ್ಮ ನಮ್ಮ ಕಣ್ಣೆದುರು ಬೆಳೆದಿರ್ತಕ್ಕಂಥ ಬಹಳ ಕಷ್ಟ. ಯಾಕಂದ್ರೆ ನಮ್ಮ ಕಾಲದಾಗ ಸುಮಾರು ಒಂದು 50 ವರ್ಷ ಹಿಂದೆ ಓದಿದಾಗ ಯಾರ್ಯಾರ ಮನೆ ಇಟ್ಕೊಂಡು ಓದಿರ್ತಕ್ಕಂಥ ಸನ್ನಿವೇಶ ಇವತ್ತು ಅದಿಲ್ಲ. ಎಲ್ಲರೂ ಕೂಡ ವಿದ್ಯೆ ಕೈ ಸಿಕ್ಕಂಗಿದೆ. ಅದನ್ನು ಸದುಪಯೋಗ ಪಡಿಸ್ತಕ್ಕಂಥ ವ್ಯಕ್ತಿಗಳು ಕೆಲವೇ ಮಕ್ಕಳು ನಿಮ್ಮಂಥವ್ರು ಇದ್ದಾರಲ್ಲ, ಅದು ಸದ್ವಿನಿಯೋಗ ಆಗಲಿ, ನಿಮಗೆಲ್ಲ ಒಳ್ಳೇದಾಗಲಿ ಬಯಸಿದ್ದೀನಿ. ಈ ಮನೆಗೆ ಆಧಾರ ಸ್ತಂಭವಾಗಿ ನೀವು ಅಂತಕ್ಕಂಥ ಶುಭ ಹಾರೈಕೆ ನಾವು ಒಕ್ಕಲಿಗರ ಸಂಘದ ಅಧ್ಯಕ್ಷನಾಗಿ ಎಲ್ಲರ ಪರವಾಗಿ, ನಮ್ಮ ಸಂಘದ ಪರವಾಗಿ, ಜನರ ಪರವಾಗಿ ನಾನು ಅರ್ಪಿಸ್ತಾ ಇದ್ದೇನೆ. ದೇವರು ಒಳ್ಳೇದು ಮಾಡಲಿ.
ಒಂದು ನಿಮಿಷ, ಅಡ್ಡಿಲ್ಲ, ಫೋಟೋ ಆಮೇಲೆ ತೆಗಿ. ಕೊಡಿ ಕೊಡಿ.
ಅಲ್ಲ, ತಲೆ ಎತ್ತಿ ಹಿಂದಿದ್ದ ಕಾಣಲ್ಲ.